ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮೆಲ್ಲರ ಪ್ರೀತಿಯ ಕನ್ನಡದ ಎಮೋಷ್ನಲ್ ಮೂವಿ ಅಂತ ಹೇಳ್ಬೋದು ರೀ. ಈ ಮೂವಿ ಜೋಗಿ. ಇದು ಸುಮಾರು ಈಗ ಇಪ್ಪತ್ತು ವರ್ಷಗಳ ಕಾಲ ಆಯ್ತು ರೀ ರಿಲೀಸ್ ಆಗಿ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹತ್ತೊಂಬತ್ತಕ್ಕೆ. ಇದೊಂದು ಎವರ್ಗ್ರೀನ್ ಹಿಟ್ ಮೂವಿ ಅನ್ಬೋದು ರೀ. ಯಾವ ಟೈಮ್ ನೋಡಿದ್ರು ಭೀ, ಯಾವಾಗ ನೋಡಿದ್ರು ಭೀ ಕಣ್ಣಾಗ ನೀರು ಬರ್ತಾರೆ, ಆ ಥರ ಅದ ಮೂವಿ ರೀ. ಈ ಮೂವಿಲಿಂತೆ ಜೋಗಿ ಪ್ರೇಮ್ ಅವ್ರಿಗೆ ಜೋಗಿ ಪ್ರೇಮನ ಅವರಿಗೆ ಜೋಗಿ ಪ್ರೇಮನ ಹೆಸರು ಬತ್ರಿ ಈ ಮೂವಿಲಿಂತೆ. ಬಟ್ ಅವರು ಮಾಡಿರೋ ಮೊದಲನೇ ಮೂವಿ ಕರಿಯ, ಆ ನಂತರ ಎಕ್ಸ್ಕ್ಯೂಸ್ ಮೀ, ಅವು ಭೀ ಒಂದೊಂದು ವರ್ಷ ಉಳಿದ್ರು ಭೀ ಜೋಗಿ ಫುಲ್ ಗ್ರ್ಯಾಂಡ್ ಹಿಟ್ ಆಯ್ತು ರೀ. ಅದಕ್ಕಾಗಿ ಅವ್ರಿಗೆ ಜೋಗಿ ಪ್ರೇಮ್ ಅಂತಾರೆ ರೀ. ಈ ಮೂವಿದಾಗ ಮದರ್ ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಭಾರಿ ಚೆನ್ನಾಗಿದೆ ರೀ. ತುಂಬ ಚೆನ್ನಾಗಿದೆ ಮೂವಿ. ಈ ಮೂವಿ ಯಾರೆಲ್ಲ ನೋಡಿದ್ದಾರೆ ಅವರು ತಪ್ಪದೆ ಕಮೆಂಟ್ ಮಾಡಿ ಹೇಳಿ ಮೂವಿ ಹೇಗಿದೆ ಅಂತ. ಈ ಮೂವಿ ಬಂದ್ಬಿಟ್ಟು ಈಗ ಯೂಟ್ಯೂಬ್ದಾಗ ಅಪ್ಲೋಡ್ ಅದ ರೀ. ಯಾರೆಲ್ಲ ನೋಡಿಲ್ಲ ಅವ್ರು ಯೂಟ್ಯೂಬ್ದಲ್ಲಿ ನೋಡಿ ಜೋಗಿ ಮೂವಿ, ಜೋಗಿ ಕನ್ನಡ ಮೂವಿ ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಶಿವರಾಜ್ ಕುಮಾರ್ ಸರ್ದು ಅವ್ರ ಮೂವಿದಾಗ ಬೆಸ್ಟ್ ಮೂವೀಸ್ ಲಿಸ್ಟ್ ತೆಗೆದ್ರೆ ಇದೊಂದು ಬರ್ತದೆ ರೀ ಜೋಗಿ. ಓಮ್ ಓಮ್ ಆದ ನಂತರ ಜೋಗಿನೇ ಬರ್ತಾರೆ ರೌಡಿಸಮ್ ಒಳಗೆ. ಅವ್ರ ಮೂವಿದಾಗ ಫುಲ್ ಎಮೋಷ್ನಲ್ ಟಚ್ ಅದಾರ ಮೂವಿದಾಗ. ತಪ್ಪದೆ ಜೋಗಿ ಸಿನಿಮಾ ನೋಡ್ರಿ ಎಲ್ಲರೂ, ಯೂಟ್ಯೂಬ್ದಾಗ ಅಪ್ಲೋಡ್ ಇದೆ. ಹಾಗೆ ಯಾರೆಲ್ಲ Jogi Kannada movie re release ಥಿಯೇಟ್ರ್ನಾಗ ಮಾಡ್ಬೇಕಂತ ನೋಡ್ಬೇಕಂತ ಆಸೆ ಇದೆ, ಅವರೆಲ್ಲರೂ ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಯಾಕಪ್ಪ ಅಂದ್ರೆ ಈ ಮೂವಿದಾಗ ಕೆಲವೊಂದು ಸೀನ್ಗಳು ಅವ ರೀ, ತಾಯಿ ಮಗ ನೋಡ್ಬೇಕು ರೀ. ಅವು ಯಾರೇ ಇನ್ನೊಂದು ಸಲ ಮಾಡೋಕಂದ್ರೆ ಅದು ರಿಪೀಟ್ ಮಾಡ್ಲಿಕ್ಕಾಗಲ್ಲ ರೀ, ಆ ಥರ ಮಾಡ್ಯಾರ ಸಿನಿಮಾ ಅದು. One of the best Kannada emotional movie ಅನ್ಬೋದು ರೀ. ಇದು ಎರಡು ಸಾವಿರದ ಐದು ಆಗಸ್ಟ್ ಹತ್ತೊಂಬತ್ತಕ್ಕೆ ಬಂದೆ ರೀ. ಈಗ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಅದ ರೀ. ಪ್ರೆಸೆಂಟ್ ಈ ಮೂವಿ ಬಂದು ಇಪ್ಪತ್ತು ವರ್ಷ ಅಂತೂ ದಾಟ್ತು ರೀ, ಕಂಪ್ಲೀಟ್ ಆಯಿತು. ಆದರೂ ಈ ಮೂವಿ ಮರಿಲಿಕ್ಕಂತೂ ಯಾರಿಗೂ ಭೀ ಆಗಲ್ಲ, ಆ ಥರ ಮೂವಿ ಅದ. ಶಿವರಾಜ್ ಕುಮಾರ್ ಸರ್ದು ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಆ ಮೂವಿಯಲ್ಲಿ ಚಾಚಾ ಕ್ಯಾರೆಕ್ಟರ್, ಆಲ್ಮೋಸ್ಟ್ ಎಲ್ಲರ ಕ್ಯಾರೆಕ್ಟ್ರ್ ತುಂಬ ಚೆನ್ನಾಗಿದೆ. ಹಾಗೆ ಈ ಮೂವಿಯಲ್ಲಿ ಎಲ್ಲ ಸಾಂಗ್ಗಳು ತುಂಬ ಹಿಟ್ಟಾಗಿವೆ, ತುಂಬ ಚೆನ್ನಾಗಿವೆ. ಯಾರಿಗೆಲ್ಲ ಯಾವ ಸಾಂಗ್ ಇಷ್ಟ ಅಂತ ಅವರು ಕೂಡ ತಪ್ಪದೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.